Welcome to Mass Study Academy YouTube channel. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ TET, GPSTR, PSTRಗೆ ಸಂಬಂಧಪಟ್ಟಂಥ ಒಂದು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಪ್ರಮುಖ ಟಾಪಿಕ್ಗಳಾದಂತಹ ಒಂದು ಕೆಲವೊಂದು ಪಂಥಗಳು ಹಾಗೆ ಸಿದ್ಧಾಂತಗಳ ಪ್ರತಿಪಾದಕರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಶಾರ್ಟ್ಕಟ್ಟಾಗಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ. ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಅಂತ ಕೇಳಿದಾಗ ಇ.ಎಲ್. ಥಾರ್ನ್ಡೈಕ್ ಇವರು ಪ್ರಯತ್ನ ದೋಷ ಪ್ರಮಾದ ಕಲಿಕೆಯನ್ನು ಪ್ರತಿಪಾದಿಸ್ತಾರೆ, trial and error method. Okay, next ನೋಡಿ, ಒಳನೋಟ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಗೆಸ್ಟಾಲ್ಟ್ ಪಂಥದವರು. ಅವರ ಗೆಸ್ಟಾಲ್ಟ್ವಾದಿಗಳು ಯಾರ್ಯಾರಂತಂದ್ರೆ ವರ್ದಮಿಯರ್ ಹಾಗೆ ಕೋಲರ್, ಕರ್ಟ್ ಕಾಪಿಯವರು ಗೆಸ್ಟಾಲ್ಟ್ವಾದಿಗಳು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ನೋಡಿ, ಕ್ರಿಯಾಜನ್ಯ ಅನುಬಂಧನ ಕಲಿಕೆಯ ಸಿದ್ಧಾಂತ ಯಾರು ಅಂತ ಕೇಳಿದಾಗ ಬಿ.ಎಫ್. ಸ್ಕಿನ್ನರ್ ಇವರು ಕ್ರಿಯಾಜನ್ಯ ಅನುಬಂಧನ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಆಪ್ಷನ್ಗಳನ್ನು ಕೊಟ್ಟಿಲ್ಲ ಸ್ನೇಹಿತರೆ, ನೇರವಾಗಿ ಇಲ್ಲಿ ನಿಮಗೆ ಪಾಯಿಂಟ್ಸನ್ನು ಕೊಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಶಾಸ್ತ್ರೀಯ ಅನುಬಂಧಿತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಇವಾನ್ ಪೆಟ್ರೋವಿಚ್ ಪಾವ್ಲೋ. ಪಾವ್ಲೋ ಇವರು ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಓಕೆ, ನೆಕ್ಸ್ಟ್ ನೋಡಿ, ಅಭಿಜಾತ ಸೋಪಾದಿತ ಅನುಕ್ರಿಯವಾದವನ್ನು ಎ.ಬಿ. ವ್ಯಾಟ್ಸನ್ ಇವರು ಪ್ರತಿಪಾದಿಸ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಸಾಮಾಜಿಕ ಕಲಿಕಾ ಸಿದ್ಧಾಂತವನ್ನು ಆಲ್ಬರ್ಟ್ ಬಂಡೂರ ಇವರು ಒಂದು ಚಿಂಪಾಂಜಿಯ ಮೇಲೆ ಪ್ರಯೋಗವನ್ನು ಮಾಡೋದ್ರ ಮೂಲಕ ಈ ಒಂದು ಸಿದ್ಧಾಂತವನ್ನು ಪ್ರಚುರಪಡಿಸ್ತಾರೆ. ಸಾಮಾಜಿಕ ಕಲಿಕಾ ಸಿದ್ಧಾಂತದ ಪ್ರತಿಪಾದಕರು ಆಲ್ಬರ್ಟ್ ಬಂಡೂರ. ನೆಕ್ಸ್ಟ್ ನೋಡಿ, ಮನೋವಿಶ್ಲೇಷಣಾ ಸಿದ್ಧಾಂತದ ಪ್ರತಿಪಾದಕರು ಸಿಗ್ಮಂಡ್ ಫ್ರಾಯ್ಡ್. ಹಾಗೆ ನೆಕ್ಸ್ಟ್ ನೋಡಿ, ಅಗತ್ಯತೆಯ ಶ್ರೇಣಿ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಅಬ್ರಹಾಂ ಮಾಸ್ಲೋ. ನೆಕ್ಸ್ಟ್ ನೋಡಿ, ಅನ್ವೇಷಣಾ ಕಲಿಕೆಯ ಪಿತಾಮಹ ಯಾರಂತ ಕೇಳಿದಾಗ ಬ್ರೂನರ್ ಆಗ್ತಾರೆ. ಓಕೆನಾ? ನೆಕ್ಸ್ಟ್ ನೋಡಿ, ಪ್ರಭುತ್ವ ಕಲಿಕೆ ಸಿದ್ಧಾಂತ ಯಾರಂತ ಕೇಳಿದಾಗ ಬೆಂಜಮಿನ್ ಎಸ್ ಬ್ಲೂಮ್ ಇವರು ಪ್ರಭುತ್ವ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಹಾಗೆ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದಾರೆ ಎಲ್ಲರೂ ಒಂದು ಲೈಕನ್ನು ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಮನೋಸಾಮಾಜಿಕ ವಿಕಾಸವನ್ನು ಮಂಡಿಸಿದವರು ಎರಿಕ್ಸನ್ ಅವರು. ಓಕೆ, ನೆಕ್ಸ್ಟ್ ನೋಡಿ, ನೈತಿಕ ವಿಕಾಸವಾದವನ್ನು ಪ್ರತಿಪಾದಿಸಿದವರು ಕೋಹಲ್ಬರ್ಗ್. ಜ್ಞಾನಾತ್ಮಕ ಕಾರ್ಯಗಳನ್ನು ಪ್ರತಿಪಾದಿಸಿದವರು ಜಿ.ಎನ್. ಪಿಯಾಜೆ. ನೆಕ್ಸ್ಟ್ ನೋಡಿ, ವಿಕಾಸಾತ್ಮಕ ಕಾರ್ಯಗಳನ್ನು ಪ್ರತಿಪಾದಿಸಿದವರು ಹ್ಯಾವಿಂಗ್ ಹರ್ಟ್ಸ್. ನೆಕ್ಸ್ಟ್ ನೋಡಿ, ಬುದ್ಧಿಶಕ್ತಿ ದ್ವಿಕಾರಕವಾದವನ್ನು ಪ್ರತಿಪಾದಿಸಿದವರು ಸ್ಪಿಯರ್ಮನ್. ಇವರು ಬುದ್ಧಿಶಕ್ತಿಯ ಒಂದು ದ್ವಿಕಾರಕವಾದ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ನೆಕ್ಸ್ಟ್ ನೋಡಿ, ಮೂರು ಆಯಾಮಗಳ ವಾದವನ್ನು ಪ್ರತಿಪಾದಿಸಿದವರು ಗಿಲ್ಫರ್ಡ್ ಇವರು ಮೂರು ಆಯಾಮಗಳ ಒಂದು ವಾದವನ್ನು ಪ್ರತಿಪಾದಿಸಿದರು. ಓಕೆ, ನೆಕ್ಸ್ಟ್ ನೋಡಿ, ಕಲಿಕಾ ವರ್ಗಾವಣೆ, ಇದನ್ನು ಕಲಿಕೆಯ ವರ್ಗಾವಣೆ, ಧನಾತ್ಮಕ ಕಲಿಕೆ ವರ್ಗಾವಣೆ, ಋಣಾತ್ಮಕ, ಹೀಗೆ ಈ ಕಲಿಕೆಯ ವರ್ಗಾವಣೆಯನ್ನು ಸೂಚಿಸಿದವರು ಅಂತ ಕೇಳಿದಾಗ ಎಲ್ ಥಾರ್ನ್ಡೈಕ್ ಅವರು. ಹಾಗೆ ಬುದ್ಧಿಶಕ್ತಿಯ ಬಾಹ್ಯಕಾರಕವಾದವನ್ನು ಪ್ರತಿಪಾದಿಸಿದವರು ಅವರು ಸಹ ಥಾರ್ನ್ಡೈಕ್ ಅವರು. ಮಾನವತಾವಾದವನ್ನು ಪ್ರತಿಪಾದಿಸಿದವರು ಅಬ್ರಹಾಂ ಮಾಸ್ಲೋ. ಅಗತ್ಯತೆ ಶ್ರೇಣಿ ಅಂತ ಬರ್ತದೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ನೋಡಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋಸನ್ನು ನೋಡ್ತಾ ಇದ್ದಾರೆ ಎಲ್ಲರೂ ಲೈಕನ್ನು ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶೈಕ್ಷಣಿಕ ಮನೋವಿಜ್ಞಾನದ ಪಂಥಗಳು ಯಾವುದಂತ ಕೇಳಿದಾಗ ರಚನಾತ್ಮಕ ಪಂಥ, ಇದನ್ನು ಪ್ರತಿಪಾದಿಸಿದರು will Helm won't ಇವರು. ಹಾಗೆ ಟಿಚ್ನರ್ ಇವರು ರಚನಾತ್ಮಕ ಪಂಥವನ್ನು ಪ್ರತಿಪಾದಿಸಿದರು. ಓಕೆ, ನೆಕ್ಸ್ಟ್ ನೋಡಿ, ಕ್ರಿಯಾತ್ಮಕ ಪಂಥವನ್ನು ಪ್ರತಿಪಾದಿಸಿದವರು ಅಂತ ಕೇಳಿದಾಗ ವಿಲಿಯಂ ಜಾನ್ಸ್ ಮತ್ತು ಜಾನ್ ಡೂಯಿ ಇವರು ಕ್ರಿಯಾತ್ಮಕ ಪಂಥವನ್ನು ಪ್ರತಿಪಾದಿಸಿದರು. ಓಕೆ, ನೆಕ್ಸ್ಟ್ ನೋಡಿ, ಗೆಸ್ಟಾಲ್ಟ್ ಪಂಥವನ್ನು ಪ್ರತಿಪಾದಿಸಿದವರು ಕೋಲರ್, ವರ್ದಮಿಯರ್, ಕಾರ್ಟ್ಕಪ್ಪ ಹಾಗೆ ಲೆನಿನ್ ಇವರು ಗೆಸ್ಟಾಲ್ಟ್ ಪಂಥವನ್ನು ಪ್ರತಿಪಾದಿಸಿದರು. ಮಾನವತಾವಾದಿ ಪಂಥವನ್ನು ಪ್ರತಿಪಾದಿಸಿದವರು ಅಬ್ರಹಾಂ ಮಾಸ್ಲೋ, ಕಾರ್ಲ್ ರೋಜರ್ಸ್ ಇವರು ಮಾನವತಾವಾದಿ ಪಂಥವನ್ನು ಪ್ರಚುರಪಡಿಸ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಮನೋವಿಶ್ಲೇಷಣಾ ಪಂಥವನ್ನು ಪ್ರತಿಪಾದಿಸಿದವರು ಸಿಗ್ಮಂಡ್ ಫ್ರಾಯ್ಡ್. ವರ್ತನವಾದಿಗಳು ಯಾರಂತ ಕೇಳಿದಾಗ ವ್ಯಾಟ್ಸನ್, ಪಾವ್ಲೋವ್, ಸ್ಕಿನ್ನರ್ ಮತ್ತು ಗುತ್ರಿ ಮತ್ತು ಮ್ಯಾಕ್ಡೂಗಲ್ ಇವರು ವರ್ತನವಾದಿಗಳಾಗಿದ್ದಾರೆ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ನಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಧನ್ಯವಾದ.